ವೇದ ಮಾರ್ಗವನ್ನು ಹಿಡಿದಾರ ನೋಡ್ರಿ ನನ್ನ ಹಿರಿಯಾರ, ವೇದ ಮಾರ್ಗವನ್ನು. ಏನೇನೋ ಬಾಳ ಬಾಳ ಮಾತಾಡಿ ಬಾಳತಿ ಹೋದ್ರಿ ಅಂತ ಹೊಂಟ ಬಿಟ್ಟಲ್ಲ ನನ್ನ ಕುರ್ಕುರಿ ಮಾರಿ ಅವನ. ಕೇಳಿದ್ರೆ ದೈವ ಏನೇನ್ ಮಾತಾಡ್ತೈತಿ, ಸ್ವಾಮಿಗೇಡಿ ಹಂಗ ವಾದ ಮಾಡಿ ಮತ್ತ ಹೊಂಟುಟ್ಲೆ ಹೊಂಟನು ಪೆಂಡಾಲಿಂದ ಓಡೋಡಿ. ಇವನು ಹೋರಿನ ಬರೇ ಕೈಯಾಗ ಹಿಡ್ಕೊಂಡು ಹೋಗಿ ನೀರು ಕುಡಿಸ್ಕೊಂಡು ಬಂದ್ರ ನನ್ನ ತಾಕತ್ ನೋಡ್ತಾನಂತ. ಕೇಳೋ ನನ್ನ ದೇವರ ಕೊಂಡದ ಭಕ್ತಲಿ ಬಸು ಮಾಸ್ತರ. ಒಂದ್ ಕಂಡ ಶರತ್ ನಿನಗ, ನಾ ಗೌಂಡಿ ಕೆಲಸ ಮಾಡ್ತಾನೆ. ವರ್ಷಕ್ಕೊಂದು ಒಂದ್ ಜೋಡಿ ಹೋರಿ ತಂದು ಹೌದನ್ನೋಂಗ ಉಳವಿ ಜಾತ್ರೆನು ಮಾಡ್ತಾನೆ. ಎಲ್ಲರೂ ಕೂಡ ಜಾತ್ರೆ ಮಾಡಿ ಹೋರಿ ಪ್ರೇಮಿ ಹೊಳ್ಳಿ ಹೋರಿ ರೈತರಿಗೆ ಮಾರಾಕ ಕೊಡ್ತಾನೆ. ಹೋ ನಾನಾ ನೀ ವರ್ಷಾನುಗಟ್ಲೆ ಕಮ್ತ ಮಾಡಿದ್ರು ಅಲ್ಲಿ ಅಜ್ಜ ಮೇಸುದು ಸಿದ್ದಪ್ಪದ ಮನ್ಯಾಗ ಇವ ತಿಂತಿಂದ ಶಿಸ್ತು ಮಕ್ಕೊಂಡು ಜಾತ್ರೆ ದಿನ ಮುಖ ಹೊಡ್ಯಾಕ ಬರೋ. ಅದೇ ಹೋದ ವರ್ಷ ಸವದತ್ತಿ ದಾರ್ಯಾಗ ಮುಖ ಹೊಡ್ಯಾಕ ಬರುವಲ್ರಿ ಇವ, ನಾ ಹೊಡ್ಕೊಂಡು ಬಂದೆ ಚಕಡಿನ. ಏ ಬಾರಿ ಆಣೆ ಅಂತ ಮತ್ತಿವ ಯಾಕ ಹೋರಿ ಕಾಡತ್ತಾವಂತ. ನಂದ್ ಹಂಗಿಲ್ಲ, ವರ್ಷಕ್ಕೆ ಒಂದು ತಿಂಗಳು ಮುಂದಿರ್ತಾವ ಒಂದು ಜೋಡಿ ಎತ್ತಿನ ತಂದು ಉಳವಿ ಜಾತ್ರೆ ಎಲ್ಲಮ್ಮ ಜಾತ್ರೆ ಮಾಡಿ ಎತ್ತಿನ ಹೊಳ್ಳಿ ಕೊಡ್ತಾನೆ ಅಂತ ಪ್ರೇಮಿನ. ಕೇಳೋ ಅದ ನಿಮ್ಮ ಊರಿಗೆ ನಾಳೆ ಗಾಡಿನ ತಿರುಗಿಸ್ತೇನೆ, ನೀನು ಹೋರಿ ಹಿಡ್ಕೊಂಡು ಕೆರಿಗೆ ಹೋಗೋಣ ಗಂಡಸ. ನೀನೊಂದು ಹೋರಿ ಹಿಡ್ಕೊಂಡು ನಾನೊಂದು ಹೋರಿ ಹಿಡ್ಕೋತಾನೆ, ನೀರಾಗ ಯಾರು ಎಷ್ಟೊತ್ತನ ಈ ಸೊಡಸ್ತಾರ ನೋಡೋಣ.
ಹೌದಾ?
ಅದಕ್ಕಂತಾರ ಗಂಡಸ, ನೀ ಬರೀ ಮಾತಿನಾಗ ಬರೀ ಮಂದಿ ಹೊಂಡಸ. ಈ ಸಾಕಿದ್ರಿ ಇವ್ನು ಹೆಣ ತರದ್ರಿ ಹೊರಗ ಬಾತ್ ಹೆಣ. ಇಲ್ಲಿ ವಾದ ಏನ್ ನಡ್ದೈತ್ರಿ ಗುರುಗಳ? ಇಲ್ಲಿ ವಾದಕ್ಕೆ ವಾದ ಆಗ್ಬೇಕ. ಪಕ್ಕ ಗುರುವಿನ ಪುತ್ರನಾಗ ನಾ ಮಾತಾಡ್ತಾನಿ ನಾ, ಹೌದು ಪಕ್ಕ ಗುರುವಿನ ಪುತ್ರನ. ದುರ್ಯೋಧನ ಹುಟ್ಟಿ 99 ಮಂದಿ ಎಷ್ಟು ದಿನ ಹುಟ್ಟ್ಯಾರಂದ್ರ, ಯಾಕಂದ್ರೆ ಬಹಳ ಪಂಡಿತದಿ ಹೇಳಬೇಕಿತ್ತ. ನಿನ್ನ ಕಡೆ ಆ ಪರಮಶಕ್ತಿ ಇಲ್ಲ, ನಿಂದೆಲ್ಲ ಬರೀ ಬಂಡಲ್ ಮಾತ. ನಿನ್ನ ಭಜನೆ ನೋಡ್ದವ್ರ ಸದ್ಯಕ್ಕೆ ಹೇಳ್ತಾರೋ ನನ್ನ ಮಾಸ್ತರ. ಇನ್ನೊಂದ್ ಪಾಳಿ 99 ಮಂದಿ ಎಷ್ಟು ದಿನ ಹುಟ್ಟ್ಯಾರ ಅಂತ ಹೇಳ. ನಿನಗದು ಹೇಳಕತ್ತಾನೆ. ಇವತ್ತು ನಾನು ತಲೆ ಮೇಲೆ ನೀನು ಎದ್ದು ಬಂದ್ರೆ ನೀನ್ ಎದಿ ಮೇಲೆ 101 ರೂಪಾಯಿ ಹಾಕ್ತೀನಿ.
ಇಲ್ಲಿ ಕೌರವ್ರ ಪಾಂಡವ್ರ ಜನನ ಆಗೋಬೇಕಾದ್ರೆ ಇನ್ನೊಂದು ಏನ್ ತಪ್ಪು ಹೇಳ್ಯಾನ್ರಿ ಗುರುವೇ? ಇಲ್ಲಿ ಏನಂತಾನ? ಇಂದ್ರನ ಮಂತ್ರ ಜಪಿಸಿ ಕುಂತಾದೇವಿ ಅರ್ಜುನ ಹೊಡೆದಾಳ. ಇಂದ್ರನ ಜಪಿಸ್ಯಾಳ, ಇಂದ್ರನ ಜಪಿಸ್ಯಾಳ, ಏನ್ ಜಪಿಸ್ಯಾಳ ಇಂದ್ರಂದ? ಅಲ್ಲಿ ಹಂಗಿಲ್ಲ ವಾದ. ಐದು ಮಂದಿ ಮಕ್ಕಳು ಹಡಿಬೇಕಾದ್ರೆ ಐದು ಮಂದಿ ಸತ್ಪುರುಷರು ಕರಿತಾರ ಅವ್ರು ಭೂಮಿ ಮ್ಯಾಗ. ಆ ಐದು ಮಂದಿ ಕರಿಬೇಕಾದ್ರೆ ಯಾವ ಮಂತ್ರ ಜಪಿಸಿ ಕುಂತಿ ಮಾದ್ರಿ ಭೂಮಿಗೆ ಕರ್ಕೊಂಡು ಬಂದ ಮಕ್ಕಳು ಹಡ್ದಾರು ನನ್ನ ಸರ್ದಾರ? ಗುರುಗಳ ಒಂದ್ ಮಂತ್ರ ಜಪಿಸ್ಯಾರ ಅವ್ರು. ಕುಂತಾದೇವಿ ಯಮಧರ್ಮ, ವಾಯುದೇವ, ಇಂದ್ರದೇವನ ಮಂತ್ರ, ಅದ ಮಂತ್ರದಿಂದ ಕರೆದ ಜಪ್ಸ್ಯಾಳ. ಅಶ್ವಿನಿ ದೇವತೆಗಳನ್ನು ಕರೆದ ನಕುಲ ಸಹದೇವನ ಹಡ್ದಾಳಲ್ಲ, ಆ ಮಂತ್ರದ ಹೆಸರು ಏನಿತ್ತು? ಹಂಗ ಈ ಬೇಸರ ಹಾಡಕತ್ತಾನ, ನನ್ಗೆ ಗೊತ್ತಾಗಲ್ಲ ಅಂತ ಮಾಡ್ಯಾನ. ಹಾಡ್ ಹಾಡ್ತಾ ಯಾಕ ಬೇಸರ ಹಾಡಕತ್ತಿ? ಅಲ್ಲ, ನಾ ದೇವರ ಕೊಂಡದವನು ಮುಗಿತೇನು ಜಿಗಟ. ಬಾಳವಾದ ಬ್ಯಾಡ ಇವತ್ತು ಮಹಾಭಾರತ ರಾಮಾಯಣ ನಾ ಸಣ್ಣವಾದ್ರು. ಕೇಳ. ಇಲ್ಲಿ ಗುರುಗಳ ಕೌರವ ಪಾಂಡವರು ಹುಟ್ಟಿದ್ರ ಒಂದ ಗುಂಡು ಚಂಡಿನಾಟ ಆಟ, ಚಿನ್ನಿ ಚಂಡಿನಾಟ ಊರ್ ಹೊರಗ ಏನಾತ? ಏ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಬರೀ ಚಾಲ್ ಕೇಳ, ಹಾಡು ಕೇಳ.